ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ Sai ಕುಟುಂಬದ ಎಲ್ಲಾ Sai ಭಕ್ತರಿಗೆ ನಮಸ್ಕಾರ. Sai ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ baba ಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನ್ ಹೇಳ್ತಾ ಇದಾರೆ ಅಂದ್ರೆ, ಮಗು, ನೀನು ಮಾಡಿರೋ ಪಾಪ ಕರ್ಮಗಳು ನಿನ್ನ ಕಷ್ಟಕ್ಕೆ ಕಾರಣನ? ಈ ರಹಸ್ಯವನ್ನು ತಿಳಿದು ತಕ್ಷಣ ಆಚರಿಸಿ ರಕ್ಷಣೆಗಾಗಿ ನಿನಗೋಸ್ಕರ ನಿನ್ನ Sai ಪ್ರಸಾದನ ಸ್ವೀಕರಿಸು ಅಂತ ಸಾಯಿಯಪ್ಪ ಇವತ್ತು ಈ ಗುರುವಾರ ದಿನ ನಮ್ಮೆಲ್ಲರಿಗೂ ಒಳ್ಳೆಯ ಸಂದೇಶವನ್ನು ಹೇಳ್ತಾ ಇದ್ದಾರೆ. ಅಂದ್ರೆ ನಮ್ಮ ಕಷ್ಟಗಳು, ಸಮಸ್ಯೆಗಳು, ಏನೇ ನೋವಿರಲಿ ಅದ್ರ ಬಗ್ಗೆ ತುಂಬಾ ಯೋಚನೆ ಮಾಡ್ತಾ ಇರ್ತೀವಿ. ಈ ಕಷ್ಟಗಳು ಎಲ್ಲಿಂದ ಬಂತು, ಯಾಕೆ ನನಗೆ ಮಾತ್ರ ಇಂಥ ಕಷ್ಟ ಅಂತ ಹೇಳ್ಬಿಟ್ಟು ದೇವ್ರ ಮುಂದೆ ನಾವು ಬಡ್ಕೊಂತಾ ಇರ್ತೀವಿ. ಪ್ರತಿದಿನ ದೇವ್ರ ಮುಂದೆ ಹೇಳೋದು ಒಂದೇ, ನಾನು ಸಂತೋಷವಾಗಿರಬೇಕು, ನಮ್ಮ ಮನೆಯವರು, ನಮ್ಮ ಮನೆಯಲ್ಲಿ ಎಲ್ಲರೂ ಕೂಡ ಆರೋಗ್ಯವಾಗಿ ಸಂತೋಷವಾಗಿದ್ರೆ ಸಾಕು ಸಾಯಿಯಪ್ಪ, ಇದಕ್ಕಿಂತ ಹೆಚ್ಚಾಗಿ ನಾನು ಏನು ಕೇಳಲ್ಲ, ಮೊದಲು ನನಗೆ ಸಂತೋಷ ಕೊಡಪ್ಪ, ಯಾವಾಗ್ಲೂ ನೆಮ್ಮದಿಯಾಗಿ ಇರೋ ತರ ಮಾಡಿ ಅಂತ ಹೇಳ್ಕೊಂತಾ ಇರ್ತೀವಿ. ಆದ್ರೆ ಕೆಲವೊಬ್ರು ಜೀವನದಲ್ಲಿ ಅವರು ಮಾಡ್ಕೊಂಡಿರುವಂತ ಪಾಪ ಕರ್ಮಗಳು ಇರುತ್ತಲ್ವಾ, ಅದರಿಂದ ಆ ನೋವನ್ನ ಅನುಭವಿಸ್ತಾ ಇರ್ತಾರೆ ಅನ್ನೋದು ಅವ್ರಿಗೆ ಗೊತ್ತಾಗಲ್ಲ. ಆ ಸಮಯ ಬಂದಾಗ ಮಾತ್ರ ಗೊತ್ತಾಗತ್ತೆ. ಕೆಲವೊಬ್ಬರ ಜೀವನದಲ್ಲಿ ತುಂಬಾ ಕಷ್ಟಗಳನ್ನ ಅನುಭವಿಸ್ತಾ ಇರ್ತಾರೆ. ಆ ಕಷ್ಟಗಳು ಯಾವ ರೀತಿ ಅಂದ್ರೆ, ಅವರು ತಿನ್ನೋಕ್ಕೂ ಮನಸ್ಸಿರಲ್ಲ, ಆಮೇಲೆ ಆರೋಗ್ಯ ಸರಿ ಇರಲ್ಲ. ಈ ರೀತಿ ಒಂದಲ್ಲ ಎರಡಲ್ಲ ಅವರ ಜೀವನದಲ್ಲಿ ತುಂಬಾ ಸಮಸ್ಯೆಗಳು ಕಾಣಿಸುತ್ತವೆ. ಆ ಸಮಯದಲ್ಲಿ ನಾವೇನ್ ಹೇಳ್ತೀವಿ, ಅಯ್ಯೋ ಅವ್ರು ಮಾಡಿರೋದು ಒಂದಲ್ಲ ಎರಡಲ್ಲ, ನಮ್ ಕಣ್ಣಾರ ನೋಡಿದೀವಿ, ಎಷ್ಟೊಂದು ಪಾಪ ಕರ್ಮಗಳು ಮಾಡಿದ್ದಾರೆ ಗೊತ್ತಾ, ಅದಕ್ಕೆ ಇವತ್ತು ಆ ಕಷ್ಟನ ಅನುಭವಿಸ್ತಾ ಇದ್ದಾರೆ ಅಂತ ಹೇಳ್ತಾರೆ. ಅದು ಬಹಳ ತಪ್ಪು. ಆ ತರ ನಾವು ಮಾತಾಡ್ಬಾರ್ದು. ಯಾಕಂದ್ರೆ ಖಂಡಿತ ಭಗವಂತ ಒಂದು ಅವಕಾಶ ಕೊಡ್ತಾರೆ ಎಲ್ಲರಿಗೂ. ಇವತ್ತು ನಾವೊಂದು ತಪ್ಪು ದಾರಿಯಲ್ಲಿ ನಡೀತಾ ಇದ್ದೀವಿ ಅಂದ್ರೆ ಭಗವಂತ ಹಿಂದೆ ಇದ್ದು ಒಂದು ಪೆಟ್ಟು ಹಾಕ್ಬಿಟ್ಟು ನಮ್ಗೆ ಸರಿಯಾಗಿರೋ ದಾರಿಯಲ್ಲಿ ನಡಿ ಅಂತ ಹೇಳ್ತಾರೆ. ಆ ತರ ಅಂದ್ರೆ ಒಂದು ಪರೀಕ್ಷೆ ಕೊಡ್ತಾರೆ. ನೀವು ತಪ್ಪು ಮಾಡಿದ್ದೀಯಾ ಅಂದ್ರೆ ಖಂಡಿತ ಅದಕ್ಕೆ ಕರ್ಮನ ಅನುಭವಿಸಲೇಬೇಕು. ಮಗು, ಈ Sai ಆರಾಧನೆ ತಪ್ಪದೇ ಮಾಡಿ. ಪ್ರತಿದಿನ ಬೆಳಗ್ಗಿನ ಜಾವ ಎದ್ದಿದ ತಕ್ಷಣ Sai ನಾಮಸ್ಮರಣೆ ಮಾಡಿದ ನಂತರ ನಿಮ್ಮ ಡೇ ಸ್ಟಾರ್ಟ್ ಮಾಡಿ. ನಿಮ್ಮ ಜೀವನದಲ್ಲಿ ಏನೇ ಕಷ್ಟಗಳು, ಸಮಸ್ಯೆಗಳು, ಸಂತೋಷ ದಿನಗಳು ಏನೇ ಇರಲಿ, ಅದು ನನ್ನ ಮುಂದಕ್ಕೆ ಬಂದು ಹಂಚ್ಕೋ. ನಾನು ಇದ್ದೀನಿ ಅನ್ನೋದು ಮರೆಯಬೇಡಿ. ನನಗೆ ಯಾರೂ ಇಲ್ಲ, ಒಂಟಿಯಾಗಿದ್ದೀನಿ baba, ನನ್ನ ಕಷ್ಟಗಳು ಯಾರೂ ಕೇಳುತ್ತಾ ಇಲ್ಲ, ನನ್ನ ನೋವನ್ನ ಯಾರ ಜೊತೆ ಹಂಚ್ಕೊಳ್ಳಿ ಅಂತ ನೀನು ಚಿಂತೆ ಮಾಡಕ್ಕೆ ಹೋಗ್ಬೇಡಿ. ಮಗು, ನಾನು ನಿನ್ನ ಕೈಯಿನ ಹಿಡ್ದಿದ್ದೀನಿ, ಯಾವತ್ತೂ ನಾನು ನಿನ್ನ ಕೈಯಿನ ಬಿಡಲ್ಲ. ಇವತ್ತು ನಾನು ಒಂದು ರಹಸ್ಯವನ್ನು ಹೇಳುತ್ತೀನಿ, ಅದನ್ನ ನೀನು ಖಂಡಿತ ನಿಮ್ಮ ಜೀವನದಲ್ಲಿ ಆಚರಿಸಲೇಬೇಕು. ಆಗ ನಿನ್ನ ಕಷ್ಟಗಳು, ಸಮಸ್ಯೆಗಳು ಏನೇ ಇರಲಿ ತುಂಬ ನಿಮಗೆ ಮನಃಶಾಂತಿ ಅನ್ನೋದು ಸಿಗುತ್ತೆ. ರಕ್ಷಣೆಗಾಗಿ ನಿನಗೆ ನಾನು ನನ್ನ ಪ್ರಸಾದನ ಕೊಡ್ತೀನಿ, ಅದನ್ನ ಸ್ವೀಕರಿಸು. ಪ್ರತಿದಿನ ನಿನ್ನ ಹಣೆಗೆ ಹಚ್ಚಿ ಈ Sai ಆರಾಧನೆ ತಪ್ಪದೆ ಮರೆಯದೆ ನಿತ್ಯ ಆರಾಧನೆ ಮಾಡಿ. ನಾಮಸ್ಮರಣೆ ಮಾಡುವಾಗ ಈ Sai ನಿನ್ನ ಜೊತೆನೇ ಇರ್ತಾರೆ, ನಿನ್ನ ಕಷ್ಟಗಳು ಕೇಳುತ್ತಾ ಇರ್ತಾರೆ. ಮಗು, ನೀನು ಮಾಡಿರೋ ಅಂಥ ಪಾಪ ಕರ್ಮಗಳು ಏನೇ ಇರಲಿ ಅದೆಲ್ಲ ಕೂಡ ನಾನು ದೂರ ಮಾಡುತ್ತೀನಿ. ಮಗು, ಯಾರೋ ಏನೋ ಅಂದಿದ್ದಾರೆ ಅಂತ ಚಿಂತೆ ಮಾಡುತ್ತಾ ಅಳತಾ ಕುತ್ಕೊಂಡ್ರೆ ನಿನಗೆ ಬಂದಿರೋ ಅಂಥ ಕಷ್ಟ ಬೇಗ ಹೋಗಲ್ಲ. ಅದು ನಿನಗೆ ಇನ್ನ ನೋವನ್ನೇ ಕೊಡುತ್ತದೆ ಬಿಟ್ರೆ ನಿನಗೆ ಶಾಶ್ವತವಾದಂಥ ಪರಿಷ್ಕಾರ ಸಿಗಲ್ಲ. ಇವತ್ತು ಸಾಯಿಯಪ್ಪ ನಿನಗೋಸ್ಕರ ಒಳ್ಳೆಯ ಪರಿಷ್ಕಾರವನ್ನು ತಂದಿದ್ದಾರೆ. ನಿನ್ನ ನೋವುಗಳು ದೂರ ಮಾಡ್ಕೊಳ್ಳೋಕ್ಕೆ ಇದೊಂದು ಪರಿಹಾರ. ಈ ರಹಸ್ಯವನ್ನು ನೀನು ತಿಳಿದಿದ್ದ ನಂತರ ತಕ್ಷಣ ಆಚರಿಸಿದ್ರೆ ನಿನ್ನ ಜೀವನ ಬಹಳ ಸಂತೋಷವಾಗಿ ಇರುತ್ತದೆ. ಮಗು, ಮಾಡಿರೋ ಕರ್ಮೆಗಳು ಪಾಪಗಳು ಏನೇ ಇರಲಿ ಅದನ್ನು ಮರೆತು ನನಗೆ Sai ಇದ್ದಾರೆ ಅನ್ನೋ ನಂಬಿಕೆ ಇರಬೇಕು. ಮಗು, ನಿನಗೆ ಈ ಗುರುವಾರ ದಿನ ರಕ್ಷಣೆಗಾಗಿ Sai ಪ್ರಸಾದ ತಂದಿದ್ದೀನಿ. Sai ಅಂದ್ರೆ ನಿನಗೆ ಎಷ್ಟು ಇಷ್ಟ ಅಂತ ನನಗೆ ಗೊತ್ತು. ಯಾಕಂದ್ರೆ ಗುರುವಾರ ಬಂದ್ರೆ ಸಾಕು, ನೀನು ಎಷ್ಟು ಸಂತೋಷವಾಗಿರ್ತೀಯ ಅಂತ ನನಗೆ ಗೊತ್ತು. ಸಾಯಿಯಪ್ಪ ಮಂದಿರಕ್ಕೆ ಬರ್ಬೇಕು, ಸಾಯಿಯಪ್ಪ ಜೊತೆ ಮಾತಾಡ್ಬೇಕು, Sai ಜೊತೆ ನಾನು ನನ್ನ ಕಷ್ಟಗಳು ನನ್ನ ಸಂತೋಷಗಳು ಎಲ್ಲ ಕೂಡ ಹಂಚ್ಕೋಬೇಕು ಅನ್ನೋ ಇಷ್ಟಪಟ್ಟು ನೀನು ನನ್ನ ಮುಂದಕ್ಕೆ ಬರ್ತೀಯ. ನನ್ನ ಮೇಲೆ ಪೂರ್ತಿ ವಿಶ್ವಾಸ ನಂಬಿಕೆ ಇಟ್ಟು ಯಾರೇ ಬರ್ಲಿ ಅವರ ಜೀವನದಲ್ಲಿ ಖಂಡಿತ ಸಂತೋಷ ತರೋ ಬಾಧ್ಯತೆ ನಾನೇ ತಗೊಂತೀನಿ. ಮಗು, ಇವತ್ತು ಈ ರಹಸ್ಯವನ್ನು ತಿಳಿದು ರಾತ್ರಿ ಮಲಗುವ ಮುನ್ನ ಈ ಚಿಕ್ಕ ಪರಿಹಾರವನ್ನು ಮಾಡಿ. ನೀನು ಮಾಡಿರುವಂಥ ತಪ್ಪುಗಳು ಏನೇ ಇರಲಿ, ಕರ್ಮೆಗಳು ಏನೇ ಇರಲಿ, ಅದೆಲ್ಲ ಕೂಡ ನಿಧಾನಾಗಿ ಶಾಶ್ವತವಾಗಿ ನಿಮ್ಮಿಂದ ದೂರ ಆಗುತ್ತದೆ. ಒಂದು ಒಳ್ಳೆಯ ದಾರಿ ಸಿಗುತ್ತದೆ. ನೀನೇನ್ ಮಾಡ್ಬೇಕು ಅಂದ್ರೆ, ರಾತ್ರಿ ಮಲಗುವ ಮುನ್ನ ಸಾಯಿಯಪ್ಪ ಮಂದಿರಕ್ಕೆ ಹೋಗಿದ್ದ ನಂತರ ವಿಭೂತಿ ಹೇಗೋ ತರ್ತೀರ, ಮನೆಗೆ ತಂದು ನಿಮ್ಮ ಮನೆಯಲ್ಲಿ ಇಟ್ಕೊಂಡಿರ್ತಾರ. ಮತ್ತೆ ಆ ವಿಭೂತಿನ ಪ್ರತಿದಿನ ನೀನು ಹಣೆಗೆ ಹಚ್ಕೊಂಡು ಕೆಲಸ ಮಾಡ್ತೀಯ. ಅದು ನೀನು ಪೂರ್ತಿ ನಂಬಿಕೆಯಿಂದ ಮಾಡ್ತಾ ಇದೀಯ. ಈ Sai ಮೇಲೆ ಅಷ್ಟು ನಂಬಿಕೆ ಇಟ್ಕೊಂಡು ಬಂದಿರೋ ಕಷ್ಟನ ಮಾತ್ರ ಯಾಕೆ ತುಂಬಾ ಯೋಚನೆ ಮಾಡ್ತಾ ಇದೀಯ? ಮಗು, ನೀನು ಕೇಳಿರುವಂತ ಬೇಡಿಕೆಗಳು ಏನೇ ಇರಲಿ ಅದು ನಿನಗೆ ಎಷ್ಟು ಮುಖ್ಯನೋ ನಾನು ನೋಡುತ್ತೀನಿ. ಯಾಕಂದ್ರೆ ಅತೀ ಬೇಗ ನಿನಗೆ ಸಿಕ್ಕಿದ್ರೂ ಕೂಡ ಅದು ನಿನಗೆ ಒಳ್ಳೆಯದಲ್ಲ. ಅತಿ ಬೇಗ ಏನಾದ್ರೂ ನೀನು ಕೇಳಿದ ತಕ್ಷಣ ಕೊಟ್ರೆ ಅದು ನಿನ್ನ ಜೊತೆ ಶಾಶ್ವತವಾಗಿ ಇರಲ್ಲ. ಅದಕ್ಕೆ ನಾನು ಸ್ವಲ್ಪ ಸಮಯ ತಗೊಂಡು ನೀನು ಕೇಳಿರೋದನ್ನ ಖಂಡಿತ ಕೊಡ್ತೀನಿ. ಮತ್ತೆ ಅದಕ್ಕೆ ನಿನಗೆ ಸ್ವಲ್ಪ ತಾಳ್ಮೆ ಇರಬೇಕು ಮಗು. ಇವತ್ತಿನ ರಾತ್ರಿ ನಾನು ಹೇಳ್ದಂಗೆ ಮಾಡಿ. ಈ ಒಂದು ರಹಸ್ಯವನ್ನು ನೀನು ಮಾಡಿದ್ರೆ ನಿನ್ನ ಜೀವನನೇ ಬದಲಾವಣೆ ಆಗುತ್ತದೆ. shirdi ಯಿಂದ ತಂದಿರುವಂತ ವಿಭೂತಿ ನಿಮ್ಮ ಮನೆಯಲ್ಲಿದ್ರೆ ಅದನ್ನ ಆ ಪಾಕೆಟ್ನ ಹಾಗೆ ಇಟ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಬೀರುವ ಎಲ್ಲಿರುತ್ತೋ, ಅಂದ್ರೆ ನೀವು ದುಡ್ಡು ಎಲ್ಲಿ ಬಚ್ಚಿಡ್ತೀರೋ ಆ ಜಾಗದಲ್ಲಿ ಈ ವಿಭೂತಿ ಪಾಕೆಟ್ನ ನೀವು ಇಟ್ಕೋಬೇಕು. ಅಥವಾ ನೀವು ಸಾಯಿಯಪ್ಪ ಮಂದಿರಕ್ಕೆ ಹೋಗಿ ತಂದಿರುವಂತ ವಿಭೂತಿ ಇದ್ರೆ ಅದು ಕೂಡ ಪರವಾಗಿಲ್ಲ. ಸಾಯಿಯಪ್ಪ ಪ್ರಸಾದ ಅಂತ ತಗೊಂಡು ಆ ಜಾಗದಲ್ಲಿ ಇಡಬೇಕು. ಪ್ರತಿದಿನ ನೀವು ಪೂಜೆ ಮಾಡುವಾಗ ಅಗರಬತ್ತಿನ ಅಲ್ಲಿ ತೋರಿಸ್ಬೇಕು. ಆಮೇಲೆ ನಿಮ್ಮ ಕಷ್ಟಗಳು ಏನೇ ಇರಲಿ ಪ್ರತಿದಿನ Sai ನಾಮಸ್ಮರಣೆ ಮಾಡುತ್ತಾ ಆ ವಿಭೂತಿನ ನೀವು ನಿಮ್ಮ ಹಣೆಗೆ ಹಚ್ಕೊಳ್ಳಿ. ನಂತರ ಇನ್ನೂ ಸಮಸ್ಯೆಗಳು ನನಗೆ ಹೋಗ್ತಿಲ್ಲ, ಏನೇ ಪ್ರಯತ್ನ ಮಾಡಿದ್ರು ಹಾಗೇ ಇದೆ ಅನ್ನೋ ಅವರು ದಯವಿಟ್ಟು ವಿಭೂತಿನ ಹಚ್ಕೊಂಡಿದ ನಂತರ ಸಾಯಿಯಪ್ಪ ನಾಮಸ್ಮರಣೆ ಅಥವಾ ಸಾಯಿಯಪ್ಪದು ಒಂದು ಮಂತ್ರವನ್ನು ತಗೊಂಡು ಪ್ರತಿದಿನ ನೂರ ಎಂಟು ಬಾರಿ ಬೆಳಗ್ಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಜಪ ಮಾಡಿದ್ರೆ ಬೇಗ ನಿಮ್ಗೆ ಅತೀ ಶೀಘ್ರವಾಗಿ ನಿಮ್ಮ ಫಲ, ಅಂದ್ರೆ ನೀವು ಕೇಳಿರೋದು ತಕ್ಷಣ ಸಿಗುತ್ತೆ. ಪ್ರಯತ್ನ ಮಾಡಿ, ಯಾಕಂದ್ರೆ ಇದು ಎಲ್ಲರಿಗೂ ಕೊಟ್ಟಿರುವಂತ ಅವಕಾಶ. ಬಟ್ ಯಾರ್ಯಾರು ಉಪಯೋಗಿಸ್ಕೊಂತಾರೋ ಅವ್ರಿಗೆ ಬಿಟ್ಟಿರೋದು. baba ಯಾವಾಗ್ಲೂ ನಮ್ಗೆ ಒಳ್ಳೆಯ ಸಂದೇಶವನ್ನೇ ಕೊಡ್ತಾರೆ. ಆದ್ರೆ ಕೆಲವೊಬ್ರು ಅದನ್ನ ಯುಟಿಲೈಸ್ ಮಾಡ್ಕೊಳ್ಳಲ್ಲ. ನಾವು ಪ್ರಯತ್ನ ಮಾಡಿದ್ರೇನೆ ಯಾವ್ದ್ರಲ್ಲೂ ಕೂಡ ಸಕ್ಸಸ್ ಬರುತ್ತಾ ಇಲ್ವಾ ಅನ್ನೋದು ಆಮೇಲೆ ಗೊತ್ತಾಗತ್ತೆ. ಮೊದಲು ನಂಬಿಕೆಯಿಂದ ಪ್ರಯತ್ನ ಮಾಡಿ. ಸಾಯಿಯಪ್ಪ ಹೇಳೋದೆಲ್ಲ ನಮ್ಮ ಒಳ್ಳೆಯದಕ್ಕೆ. ಮತ್ತೆ ಇವತ್ತು ಸಾಯಿಯಪ್ಪ ಹೇಳಿರೋ ಅಂತ ರಹಸ್ಯವನ್ನು ತಪ್ಪದೆ ಇವತ್ತಿನ ದಿನ ಎಲ್ಲರೂ ಆಚರಿಸಿ. ಸಂಜೆ ಸಮಯದಲ್ಲಿ ಸಾಯಿಯಪ್ಪ ಮುಂದೆ ಒಂದು ದೀಪ ಹಚ್ಚಿ ನೈವೇದ್ಯಕ್ಕಾಗಿ ನೀವೇನೇ ಒಂದು ಆ ಸಾಯಿಯಪ್ಪಗೆ ನಿಮ್ಮ ಮನೆಯಲ್ಲಿ ಇರುವಂಥದ್ದು ಸಾಯಿಯಪ್ಪಗೆ ಕೊಟ್ಬಿಟ್ಟು ಮನಸ್ಸಿನಲ್ಲಿ ಇರುವಂಥ ಭಾವನೆಗಳು, ಸಮಸ್ಯೆಗಳು, ಕಷ್ಟಗಳು ಅಥವಾ ಬೇಡಿಕೆಗಳು ಹೇಳ್ಕೊಂಡಿದ್ದ ನಂತರ ವಿಭೂತಿ ಹಚ್ಕೊಂಡು ನೂರ ಎಂಟು ಬಾರಿ ಸಾಯಿಯಪ್ಪ ಮಂತ್ರವನ್ನು ಹೇಳ್ಕೊಂಡು ಆಮೇಲೆ ನೀವು ಮಲ್ಕೊಳ್ಳಿ. ಮಿಕ್ಕಿರೋದೆಲ್ಲ ಸಾಯಿಯಪ್ಪನೇ ನೋಡ್ಕೊಂತಾರೆ. ಇದು ಪ್ರತಿದಿನ ಮಾಡ್ಬೇಕು ನೀವು. ಬೆಳಿಗ್ಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಸಾಯಿಯಪ್ಪ ಆರಾಧನೆ ಮಾಡಿದ್ರೆ ಬೇಗ ಫಲ ಸಿಗುತ್ತದೆ. ಈ ವಿಭೂತಿನ ನೀವು ಹಣೆಗೆ ಹಚ್ಕೊಂಡು ನೂರ ಎಂಟು ಬಾರಿ ಮಂತ್ರವನ್ನು ಹೇಳ್ಕೊಂಡ್ರೆ ಅತಿ ಶೀಘ್ರವಾಗಿ ಅನ್ಕೊಂಡಿರೋದು ಆಗುತ್ತೆ. ಮತ್ತೆ ಈ ವಿಷಯ, ಈ ಸಂದೇಶವನ್ನು ನಮ್ಮ Sai ಫ್ಯಾಮಿಲೀಸ್ಗೆಲ್ಲರಿಗೂ ಹಂಚಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.